ಅವರು ಕೂಡ ಸ್ವಾಗತ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸಿದ್ದೇಗೌಡರು, ನಮ್ಮ ಹುಚ್ಚುಪುರದ ಯಜಮಾನರಾದ ಕೇವಲ ಸ್ವಾಮಿ.
ಈ ಒಂದು ಏನು ರವೀಂದ್ರ ಠಾಕೂರ್ ನಗರ ನಿರ್ಮಾಣ ಆಗಿದೆ. ಈ ರವೀಂದ್ರ ಠಾಕೂರ್ ನಗರ ನಿರ್ಮಾಣ ಆಗಿರ್ತಕ್ಕಂಥ ಏನು ಭೂಮಿಗಳೇನು ಏನಿತ್ತು ಅದೆಲ್ಲವೂ ಕೂಡ ನಮ್ಮ ಈ ಐದು ಗ್ರಾಮಗಳ ರೈತರನ್ನು ಹೊಂದಿದಂತ ಭೂಮಿ. ಈ ಒಂದು ಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣವರ ಒಂದು ವೃತ್ತ ಮಾಡುವುದರ ಮೂಲಕ ಅವರ ಸ್ಟ್ಯಾಚ್ಯೂನು ಕೂಡ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನ ಮಾಡಿ ಇವತ್ತು ಅವರ ಜನ್ಮದಿನ, ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನ ಇಂದು ಆಗಸ್ಟ್ ಹದಿನೈದು, ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ದಿನ. ಈ ದಿನದಂದೇ ರಾಯಣ್ಣವರು ಕೂಡ ಹುಟ್ಟಿದಂತ ದಿನ.
ಸ್ವಾಗತವನ್ನು ಕೋರುತ್ತೇನೆ.
ನಾವು ಒಂದು ಕಿರು ಸನ್ಮಾನವನ್ನು ಮಾಡಿ ಅವ್ರನ್ನ ಪ್ರೋತ್ಸಾಹಿಸಬೇಕೆಂದು ತಮ್ಮೆಲ್ಲ ಇವ್ರನ್ನ ಕೇಳ್ಕೊಳ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಲದು ಈ ಸರ್ಕಲ್ ಅಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಬೇಕು. ತಾವುಗಳೆಲ್ಲ ನಮ್ ಜೊತೆ ಕೈ ಜೋಡಿಸಿ ನಿಲ್ಲಿ ಸ್ಟ್ಯಾಚ್ಯೂ ಮಾಡೋಣ. ನಾವು ಸತ್ರು ಸುಧಾ ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂ ಅಜರಾಮರವಾಗಿ ಎಂದೂ ನಿರಂತರವಾಗಿರ್ತದೆ. ಹಾಗಾಗಿ ಈ ದಿನ ನಮ್ಗೆ ಇಲ್ಲಿ ಬಂದು ರಾಯಣ್ಣರವ್ರಿಗೆ ಪುಷ್ಪಾರ್ಚನೆ ಮಾಡಿಸಿ ಎಲ್ಲರನ್ನು ಕರೆಸಿ ಎಲ್ಲಾ ಗಣ್ಯರು ಇಲ್ಲಿ ಇರೋದ್ರಿಂದ ಅವರೆಲ್ಲಾ ಖುಷಿಯಿಂದ ಇಲ್ಲಿ ಬಂದಿದ್ದಕ್ಕೆ ಎಲ್ರಿಗೂ ಸುಧಾ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಿ, ಮತ್ತೆ ಸಂಗೊಳ್ಳಿ ರಾಯಣ್ಣರವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ಇಂದು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ತೆ. ಜೈ ಜೈ ಕನಕ, ಜೈ ಸಂಗೊಳ್ಳಿ ರಾಯಣ್ಣ.
ಮಾಡ್ರಲ್ಲ ಮಾಡಂಗಿದ್ರೆ ಪೂಜೆ ಮಾಡಂಗಿದ್ರೆ ಕಾಲು ಪೂಜೆ ಮಾಡಂಗಿದ್ರೆ ಮಾಡ್ಲಾಕ.